ನಮ್ಮ ವಾರ್ಡಿನ ಪಂಚಾಯತ್ ಸದಸ್ಯರಾದಂತಹ ನಮ್ಮ ಅರವಿಂದ್ ಮತ್ತು ಗಣೇಶ್ ಅವರಿಗೆ ನಾನು ಫೋನ್ ಮಾಡಿ ಹೇಳಿದೆ. ಅವರು ಸಹ ಬೆಳಿಗ್ಗೆ ಬಂದು ಅದಕ್ಕೆ ನಮಗೆ ಧೈರ್ಯ ತುಂಬಿ ಹೋಗಿದ್ದಾರೆ. ಇದರ ವಿಷಯದಲ್ಲಿ ಏನಾದರೂ ಆದರೆ ನಾವಿದ್ದೇವೆ ಅಂತ ಹೇಳುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. 2 ಗಂಟೆ ಸುಮಾರಿಗೆ ಶಾಸಕರಿಗೆ ತಿಳಿಸಿದ ಆವಾಗಲೇ ಇವತ್ತು ಬೆಳಿಗ್ಗೆ ಅವರು ಫೋನ್ ಮಾಡಿದ್ರು. ಮಾಡಿ ನಾನು ಈಗ ಬರ್ತಾ ಇದ್ದೇನೆ ಅಂತ ಹೇಳುವಂಥ ಮಾತನ್ನು ಹೇಳಿ ನಮ್ಮ ಮಾನ್ಯ ಶಾಸಕರು ಹರೀಶ್ ಪೂಂಜರು ಮತ್ತು ನಮ್ಮ MP Brijesh ಅವರು ಬೆಳಿಗ್ಗೆ ಮುಂಜಾನೆ ನಮ್ಮ ಮನೆಗೆ ಬಂದಿದ್ದರು. ಬಂದು ನೋಡಿ ಅದು ಇದಕ್ಕೆ ನೋಡುವ, ಏನಾದರೂ ನಾವು ಸಂಬಂಧಪಟ್ಟ ಇಂಜಿನಿಯರ್ಗಳ ಹತ್ರ ಮಾತಾಡಿ ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡುವಂತ ಹೇಳುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದನೇದಾಗಿ ನಮ್ಮ ನ್ಯಾಷನಲ್ ಈ ರೋಡಿನ ಸಮಸ್ಯೆ. ಈ ರೋಡಿನ ಸಮಸ್ಯೆ ಅಂದರೆ ಒಂದು ವರ್ಷದಲ್ಲಿ ನಮ್ಮ ಮನೆಯ ಸಮೀಪದಲ್ಲಿ ಡಿವೈಡರ್ ಇದು ಮೋರಿಯ ಕೆಲಸ ಸ್ಟಾರ್ಟ್ ಮಾಡಿದರು. ಆ ಸ್ಟಾರ್ಟ್ ಮಾಡುವ ಸಂದರ್ಭದಲ್ಲಿ ನಮಗೆ ರಾತ್ರಿ ಎಲ್ಲ 8 ಗಂಟೆ ರಾತ್ರಿ ಯಾವಾಗೆಲ್ಲ ನಿಮ್ಮದು ವೈಬ್ರೇಟರ್ ಎಲ್ಲ ರಾತ್ರಿ ಎಲ್ಲ ಕೆಲಸ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ನಮ್ಮ ಮನೆ ಗೋಡೆಗಳೆಲ್ಲ ಬಿರುಕು ಬಿಟ್ಟಿದೆ. ಬಿರುಕು ಬಿಟ್ಟಿದ ಸಂದರ್ಭದಲ್ಲಿ ಆವಾಗಲೇ ನಾನು ನಮ್ಮ DP Jain ಅವರು ಕೆಲಸ ಮಾಡುವಾಗಲೇ ಅವರ ಇಂಜಿನಿಯರ್ ಪಟೇಕ್ ಸರ್ ಅಂತ ಹೇಳಿದರು, ಅವರನ್ನು ಕರೆಸಿ ತೋರಿಸಿದೆ, ಸರ್ ನೋಡಿ ಹೀಗೀಗೆ ಪರಿಸ್ಥಿತಿ ಆಯ್ತು ಅಂತೇಳಿ. ಆವಾಗಲೇ ನಾನು ಇಮಿಡಿಯೇಟ್ಲಿ ಏನು ಮಾಡಿದೆ ಅಂತ ಹೇಳಿದರೆ, ನಾನು ಲ್ಯಾಂಡ್ ಲೊಕೇಶನ್ ಆಫೀಸಿಗೆ ಒಂದು ಅರ್ಜಿಯನ್ನು ತೊಗೊಂಡು ಹೋದೆ ಒಂದು ವರ್ಷದ ಹಿಂದೆ. ನೋಡಿ ಹೀಗೀಗೆ ಕೆಲಸ ಮಾಡುವಾಗ ನಮ್ಮ ಮನೆಯ ಗೋಡೆ ಎಲ್ಲ ಬಿರುಕು ಬಿಟ್ಟಿದೆ, ನೀವು ಇದಕ್ಕೆ ಏನಂತೇಳಿ ಒಂದು ನಮಗೆ ವ್ಯವಸ್ಥೆ ಒಂದು ಮಾಡಬೇಕು, ನೋಡು ನೀವು ಬಂದು ಸ್ಪಾಟಿಗೆ ನೋಡಿ ಇನ್ಸ್ಪೆಕ್ಷನ್ ಮಾಡಬೇಕಂತ ಹೇಳೋ ಮಾಹಿತಿಯನ್ನು ಹೇಳಿದೆ. ಅವ್ರು ಹೇಳಿದ ತಕ್ಷಣ ಅವರು ಹೇಳಿದರು, ಇದು ನೀವು ಹೇಳೋದೆಲ್ಲ ಸರಿ, ಇದು ನಮಗೆ ಸಂಬಂಧಪಟ್ಟದಲ್ಲ, ನೀವು ಇದು ಇಂಜಿನಿಯರ್ ಆಫೀಸಿಗೆ ಹೋಗಬೇಕು ಮಂಗಳೂರಿನಲ್ಲಿ, ಅವರಿಗೆ ಒಂದು ಲೆಟ್ರ್ ಮಾಡಬೇಕಂತ ಹೇಳಿದ ಸಂದರ್ಭದಲ್ಲಿ ನಾನು ಆವಾಗಲೇ ಇಮಿಡಿಯೇಟ್ಲಿ ಒಂದು ವಾರ ಬಿಟ್ಟು ಸ್ವಲ್ಪ ಸಮಯ ಬಿಟ್ಟು ಆವಾಗಲೇ ನಾನು ಒಂದು ಇಂಜಿನಿಯರ್ ಆಫೀಸಿಗೆ ಸಹ ಲೆಟ್ರ್ ಮಾಡಿದೆ. ನಮ್ಮ ಗೋಡೆಯ ಬಿರುಕು ಬಿಟ್ಟ ಫೋಟೋವನ್ನು ಇಟ್ಟು ಲೆಟ್ರ್ ಮಾಡಿದೆ, ಹೀಗೀಗೆ ಸರ್ ನಮ್ಮ ಗೋಡೆ ಎಲ್ಲ ಹೀಗೀಗೆ ಆಗಿದೆ, ಇಲ್ಲಿ ವೈಬ್ರೇಟ್ರಿಂದಾಗಿ ಎಲ್ಲ ಗೋಡೆ ಕ್ರ್ಯಾಕ್ ಬಂದಿದೆ ಅಂತ ಹೇಳೋ ಮಾಹಿತಿಯನ್ನು ಹೇಳಿದ್ದೆ. ಆವಾಗಲೇ ನಮ್ಮ ಶಿವಪ್ರಸಾದ್ ಸರ್ ಇಂಜಿನಿಯರ್ ಇದ್ದರು, ಆವಾಗಲೇ ಆ ಸಮಯಕ್ಕೆ ಒಮ್ಮೆ ಬಂದು ನೋಡಿದರು. ನೋಡಿ ಅದಕ್ಕೆ ತಕ್ಕದ್ದು ಪರಿಹಾರದ ವ್ಯವಸ್ಥೆ ಏನಾದರೂ ಮಾಡುವಂತ ಹೇಳುವಂಥದ್ದನ್ನು ನಮಗೆ ಭರವಸೆ ಎಲ್ಲ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಬಂದು ನೋಡಿ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿ ಹೋದರು. ಆದ ಮೇಲೆ ತಿರ್ಗಾ ಇಲ್ಲಿ ನಮ್ಮ ಮುಗ್ರೋಡಿ ಅವರು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯಿತು. ಆ ಸಂದರ್ಭದಲ್ಲಿ ನಮ್ಮ ಮನೆಯ ಮುಂದೆಯೇ ಪಾದೆ ಕಲ್ಲಿದೆ, ಆ ಪಾದೆ ಕಲ್ಲಿಂದು ಹುಡಿ ಮಾಡುವಂಥ ಕೆಲಸ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಮುಗ್ರೋಡಿ ಅವರಿಗೆ ನಾನು ಇಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದೆ, ನೋಡಿ ನಮ್ಮ ಗೋಡೆ ಹೀಗೀಗೆ ಕ್ರ್ಯಾಕ್ ಆಗಿದೆ, ನೀವು ಅದು ಇದು ಕೆಲಸ ಮಾಡುವಾಗ ಸ್ವಲ್ಪ ಜಾಗ್ರತೆ, ಇದಾಗಲಿಕ್ಕೂ ಸಾಕಂತೇಳಿ. ಆ ಎರಡೆರಡು ಕಂಪ್ರೆಸರ್ ಇಟ್ಟು ವೈಬ್ರೇಟರ್ ಇಟ್ಟು ಅಲ್ಲಿ ಹೊಡೆಯುವ ಕೆಲಸ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಒಂದು ನೋಡಿದರು, ನೋಡಿ ಎಲ್ಲ ಗೋಡೆ ಎಲ್ಲ ಬಿರುಕು ಬಿಟ್ಟದನ್ನೆಲ್ಲ ನೋಡಿಕೊಂಡು ಫೋಟೋ ಎಲ್ಲ ತೆಗೆದು ತೊಗೊಂಡು ಹೋದರು. ಮತ್ತು ಇಲ್ಲಿ ತಿರ್ಗಾ ನಮ್ಮ ಮನೆ ಮುಂದೆ ಮೋರಿಯ ಕೆಲಸ ಸ್ಟಾರ್ಟ್ ಮಾಡಿದರು. ಮೋರಿಯ ಕೆಲಸ ಸ್ಟಾರ್ಟ್ ಮಾಡುವಾಗ ಏನಾಯ್ತು ಅಂತ ಹೇಳಿದರೆ, ಅಲ್ಲಿ ನೀರನ್ನು ಫುಲ್ಲು ಬ್ಲಾಕ್ ಮಾಡಿದರು. ಬ್ಲಾಕ್ ಮಾಡಿ ನಮ್ಮ ಮನೆ ಈಗ ಜರಿದು ಬಿದ್ದ ಗೋಡೆ ಏನುಂಟು ಅದರ ಕೆಳ ಬದಿ ಒಂದು ಸಾಧಾರಣ 20 ಫೀಟು ಆಳ ಗುಂಡಿ ಇದೆ. ಆ ಇದರಲ್ಲಿ ಫುಲ್ ಕೆರೆ ಥರ ನೀರು ನಿಂತಿತ್ತು. ಆವಾಗಲೇ ನಾನು ಅವರಿಗೆ ಹೇಳಿದೆ, ಸರ್ ನೋಡಿ ಹೀಗೀಗೆ ನಮ್ಮ ಪರಿಸ್ಥಿತಿ ಆಗಿದೆ, ಬಂದು ನೋಡಿದ್ದಾರೆ ಅವರು. ಆವಾಗ ಮತ್ತೆ ಅದನ್ನು ಏನೋ ಸ್ವಲ್ಪ ಇದು ಮಾಡಿದರು. ಆದರೂ ಈಗಲೂ ಕಾಣ್ತದೆ ನಿಮಗೆ ನೀರು ನಿಂತಿದೆ ಇಲ್ಲಿ ಕೆಳಗಡೆಗೆ, ಅದು ಸರಿ ಕಟ್ಟಾಗಲಿಲ್ಲ, ಅಲ್ಲಿ ಮೋರಿ ಕೆಲಸ ಕ್ಲಿಯರ್ ಆಗಲಿಲ್ಲ. ಈಗ ಹಾಗಿದ್ದಾಗ ಮತ್ತು ಮೊನ್ನೆ ತಿರ್ಗಾ ನಾನು ಇಂಜಿನಿಯರ್ ಆಫೀಸಿಗೆ ಹೋಗಿ ಅಲ್ಲಿ ಹೇಳಿದಾಗ, ಹೀಗೀಗೆ ಸರ್ ಇವತ್ತು ನಾಳೆ ಬೀಳಲಿಕ್ಕಾಗಿದೆ, ಒಂದು ನೀವು ಬಂದು ನಮಗೆ ಏನಾದರೂ ಒಂದು ಅದನ್ನು ನೋಡಿ ವ್ಯವಸ್ಥೆ ಮಾಡಬೇಕಂತೇಳಿ ನಾನು ಇದು ಇಂಜಿನಿಯರ್ ಆಫೀಸಿಗೆ ಹೋಗಿದ್ದೆ ಮಂಗಳೂರಿಗೆ. ಆಗ ಅಲ್ಲಿಂದ ಎಲ್ಲರೂ ಬಂದಿದ್ದರು ಇಲ್ಲಿಗೆ. ನಮ್ಮ ಕೀರ್ತಿ ಸರ್ ಹತ್ರ ಎಲ್ಲ ಹೇಳಿದೆ ಹೀಗೀಗೆ, ಅವರೆಲ್ಲ ಬಂದು ರೋಡಿನವರು ಸಲ ಬಂದೆಲ್ಲ ನೋಡ್ಕೊಂಡು ಹೋದರು. ಆದರೆ ಇದರ ಬಗ್ಗೆ ನಾನು ಏನು ಎಂತಂತೇಳಿ ಇನ್ನೂ ಸರಿಕಟ್ಟು ನಮಗೆ ಏನಂತೇಳಿ ಇದಾಗಲಿಲ್ಲ. ಅದು ಅವರು ಹೇಳಿದರೆ ಹೇಳ್ತಾರೆ, ರೋಡಿನ ಇದು ನಿಮಗೆ ಲ್ಯಾಂಡ್ ಅಕ್ವಿಸಿಷನ್ ಮನೆ ಸೇರಿದರೆ ನಿಮಗೆ ನಾವು ಏನಾದರೂ ಕೊಡ್ಬೋದು ಅಂತ ಹೇಳೋ ಮಾಹಿತಿ ಹೇಳ್ತಾರೆ. ಈಗ ನಮ್ಮದು ಜಾಗ ಇಲ್ಲಿ ಹೋಗ್ತದೆ, ಅಲ್ಲಿ ಒಂದು ಕಾಲು ಒಂದು ಸೆನ್ಸ್ ಜಾಗ ಹೋಗ್ತದೆ, ತಿರ್ಗಾ ಒಂದು ಇದರಲ್ಲಿ ಈ ಜಾಗ ಸ್ವಲ್ಪ ಇದಕ್ಕೆ ಹೋಗ್ತದೆ, ರೋಡಿನ ವಿಷಯಕ್ಕೆ. ಅವರಿಗೀಗ ನಾನು ನಿಯರೆಸ್ಟ್ ಇಲ್ಲಿ ಸಮಸ್ಯೆ ಆಗಿದೆ, ನಮ್ಮ ಗೋಡೆ ಕ್ರ್ಯಾಕ್ ಆಗಿದೆ, ಇದಾಗಿದೆ, ಮನೆ ಹತ್ತಿರ ಇದೆ, ಏನಂತೇಳಿ ವ್ಯವಸ್ಥೆ ಒಂದು ಮಾಡ್ಬೋದು ಅಂತೇಳಿ ನಾನು ತುಂಬ ಕೈಕಾಲು ಹಿಡಿಯೋದೊಂದು ಬಾಕಿ ತುಂಬ ನಾನು ಹೇಳ್ಕೊಂಡಿದ್ದೇನೆ. ಹಾಗೆ ನೋಡಿಕೊಂಡು ಹೋಗಿದ್ದಾರೆ. ಇದರ ಬಗ್ಗೆ ಏನಂತೇಳಿ ಮಾಹಿತಿ ಇನ್ನೂ ಸರಿಕಟ್ಟು ಬರಲಿಲ್ಲ. ಗೋಡೆಯೇ ಇವತ್ತಿನ ದಿನದಲ್ಲಿ ಜರಿದು ಬಿದ್ದಿದೆ. ಹಾಗೆ ತಂದೆಯ ತಾಯಿಗೆ ಏನಾಗಲಿಲ್ಲ ಅಂತ ಹೇಳೋದು ನಮ್ಮ ದೈವ ದೇವರ ಕಾಪಾಡಿದ ಅಂತೇಳಿ ನಾನು ಈ ಸಂದರ್ಭ ಹೇಳಲಿಕ್ಕೆ.
ಮಳೆ ಅಂತಲ್ಲ, ತನ್ನಷ್ಟಕ್ಕೆ ಶಬ್ದ ಆಗ್ತಾ ಇತ್ತು ಆ ಗೋಡೆ ಮೇಲೆ ಮಾಡಲ್ಲೆಲ್ಲ. ಒಂದು ಹಂಚು ಒಂದು ನನ್ನ ಕಾಲಿಗೆ ಬಿತ್ತು. ಮತ್ತು ನಮ್ಮ ಮಲಗಿದ ಇದು ಕೋಣೆದು ಇದುಂಟಲ್ಲ ಬಾಗಿಲು, ಅದು ಪಟ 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 ಆಗ್ತಿತ್ತು. ಅಷ್ಟರಲ್ಲಿ ನಾನು ಎದ್ದು ಒಳಗೆಲ್ಲ ಹೋದೆ. ಆಚೆ ಹೋಗಿ ಬಂದು ಅಲ್ಲಿ ಕೂತ್ಕೊಳ್ಳುವಾಗ ಒಮ್ಮೆ ಬಿತ್ತು ಪೂರ.
ನೀವು ಮಲಗಿದ ಮಂಚದಲ್ಲಿ?
ಹಾಂ, ಮಂಚದಲ್ಲಿ ಪಕ್ಕ ಸಹ ಬಿತ್ತು ಕೆಳಗೆ ಸೈಡಿಗೆ. ನಂದು ರಪ್ಪ ಈಚೆ ಬಂದೆ, ಮತ್ತು ಬೊಬ್ಬೆ ಹಿಡಿದು ಕರೆದೆ ಇವರು.
ರಾತ್ರಿಗೆ ದೊಡ್ಡ ಶಬ್ದ ಆಯಿತು ಮೇಲೆ, ಮಾಡಿನ ಮೇಲೆ ಶಬ್ದ ಎಂತ ಅಂತ ಹೇಳಿ ಹೇಳುವಾಗ ನಾವು ಎದ್ದು ಈಚೆಗೆ ಬರುವಷ್ಟರಲ್ಲಿ ಎಲ್ಲ ಬಿದ್ದಾಯಿತು. ಪಕ್ಕಾಸು ಹಂಚು ಇಡೀ ಎಲ್ಲ ಗೋಡೆ ಎಲ್ಲ ಬಿತ್ತು. ಗೋಡೆ ಎಲ್ಲ ಬೀಳುವಾಗ ನಾವು ಓಡಿ ಬಂದೆವು. ಸ್ವಲ್ಪ ಸೈಡ್ ಸೈಡಿಗೆಲ್ಲ ತಾಗಿದೆ ನಮಗೆ, ಸ್ವಲ್ಪ ಮೈಯೆಲ್ಲ ಇದು ಕುಸುಕಿದಾಗೆಲ್ಲ ಆಗಿದೆ ಓಡಿ ಬರುವಾಗ. ಅಲ್ಲಿಂದಾಗಿ ಈಚೆ ಬರುವಾಗ ದೈವದ ಕೋಣೆ, ದೈವದ ಮೂರ್ತಿ, ಮಣೆ, ಮಂಚ ಎಲ್ಲ ಅದರ ಅಡಿಗೆ ಬಿದ್ದಿದೆ. ಈಗ ಎಲ್ಲ ಪೂರ ಅನಾಹುತ ಆಗಿದೆ. ಮನೆಯಲ್ಲಿ ಅನಿಲ್ ನನ್ನ ಮಗ ಇದ್ದ, ಎರಡು ಮೊಮ್ಮಕ್ಕಳು, ನನ್ನ ಸೊಸೆ, ನಾನು, ನನ್ನ ಗಂಡ, ಇಷ್ಟು ಜನ. ಹೌದು, ಸಣ್ಣವರು. ಒಂದು 1 ವರ್ಷದ ಮಗು, ಒಂದು 7 ವರ್ಷದವ ಶಾಲೆಗೆ ಹೋಗ್ತಾನೆ. ಮತ್ತು ನನ್ನ ಮಗ ಅನಿಲ್, ಮತ್ತು ನನ್ನ ಗಂಡ, ನಾನು. ಅವರಿಗೆ 76 ವರ್ಷ ಆಯಿತು. ಅವರಿಗೆ ತಾಗಿದೆ ಕಾಲಿಗೆಲ್ಲ, ಒಂದು ಬದಿಗೆಲ್ಲ ಪಕ್ಕಾಸಿನ ಬದಿದು ಇದು ಒರೆಸಿದಾಗೆ ಆಯಿತು. ಎದ್ದು ಈಚೆ ಓಡಿ ಬರುವಾಗ ನಾನು ಅವರನ್ನು ಕೈಲಿ ಹಿಡ್ಕೊಂಡು ಹಂಚು ಕಾಲ ಬುಡಕ್ಕೆ ಬಿತ್ತು. ನಂದು ಸಹ ಅವ್ರದ್ದು ಸಹ ಸಿಮೆಂಟ್ ಪೀಸ್ ಎಲ್ಲ ಹಾಗೆ ಆಗಿದೆ. ಅದೇ ತಲೆಗೆಲ್ಲ ಏನೂ ಏಟಾಗಲಿಲ್ಲ ನಮಗೆ. ಅಷ್ಟು ದೈವದ ದೇವರ ದಯೆಯಲ್ಲಿ ಇಲ್ಲಿ ಬಂದು ಈಗ ನಾವು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇವೆ. ಅಷ್ಟೇ ನನ್ನ ಅಭಿಪ್ರಾಯ.